Morning, welcome back to my YouTube channel Npt kannada Vlogs. ನಾನು ಪ್ರಿಯಾ ಅಂತ ಹೇಳಿ. ಬನ್ನಿ, ಎಲ್ಲರದು ಟಿಫಿನ್ ಆಯ್ತು ಅಂತ ಅನ್ಕೋತೀನಿ ನೋಡಿ. ನಮ್ಮದು ಕೂಡ ಟಿಫಿನ್ ಆಯಿತು. ಟಿಫಿನಿಗೆ ಬಂದು ನಾನು ಇವತ್ತು ಮಸಾಲ ಪಡ್ಡು ಮಾಡಿದ್ದೆ. ಬಟ್ ವೀಡಿಯೋ ಯಾವುದು ಶೇರ್ ಮಾಡಲಿಕ್ಕೆ ಆಗಲಿಲ್ಲ, ಯಾಕಂದರೆ ಬೆಳಗ್ಗೆ ಅವಸರ ಅವಸರ ಆಗುತ್ತೆ ಅಂತ ಹೇಳಿ. ಮಗಳು ಕೂಡ ಕಾಲೇಜಿಗೆ ಹೋಗೋದಿರುತ್ತಲ್ಲ, ಸ್ವಲ್ಪ ಟೈಮ್ ಇತ್ತಂದರೆ ನಾನು ವೀಡಿಯೋ ಮಾಡಲಿಕ್ಕೆ ಟ್ರೈ ಮಾಡ್ತೀನಿ, ಇಲ್ಲಾಂದರೆ ಫಾಸ್ಟಾಗಿ ಮಾಡಿಬಿಡ್ತೀನಿ ನೋಡಿ. ಸ್ವಲ್ಪ ಲೇಟ್ ಆಯ್ತಂದರೆ ಫೋನ್ ಬಂದುಬಿಡುತ್ತೆ ಆಟೋದ ಕಡೆಯಿಂದ, ನಿಮ್ಮ ಮಗಳು ಸ್ವಲ್ಪ ಬೇಗ ಕಳಿಸಿ, ಟೈಮ್ ಆಗುತ್ತಾ, ಯಾಕಂದರೆ ಎಲ್ಲ ಮಕ್ಕಳು ಕೂಡ ಕರ್ಕೊಂಡು ಹೋಗ್ಬೇಕಾಗುತ್ತಾ ನಾವು ಅಂಥೇಳಿ. ಹಾಗಾಗಿ ನಾನು ಇವತ್ತೇನು ವೀಡಿಯೋ ಮಾಡ್ಕೊಳ್ಳಿಲ್ಲ ನೋಡಿ. ಅವಳಿಗೆ ಕ್ಯಾರಿಯರ್ ಬಂದು ಮಸಾಲೆ ಪಡ್ಡು ತಿಂದು ನಂತರ ಕ್ಯಾರಿಯರ್ ಬಂದು ಅವಳು ಟಿಫಿನ್ ಬಾಕ್ಸಿಗೆ ಚಿತ್ರಾನ್ನ ಮಾಡಿ ಹಾಕಿ ಕಳಿಸಿದ್ದೆ ನೋಡಿ. ಚಪಾತಿ ಮಾಡಂತ ಹೇಳಿದ್ಲು, ಬಟ್ ಸ್ವಲ್ಪ ಲೇಟಾಗಿ ಎದ್ದಿದ್ದಕ್ಕೆ ಅವಳಿಗೆ ಚಿತ್ರಾನ್ನ ಮಾಡಿ ಬಾಕ್ಸಿಗೆ ಹಾಕಿ ಕಳಿಸಿದೆ ನಾನು. ಕ್ಲೈಮೇಟ್ ಬಂದು ಕೋಲ್ಡ್ ಐತೆ ನೋಡಿ, ಹಾಗಾಗಿ ನಾನು ಮೊಸರನ್ನ ಏನು ಅವಳಿಗೆ ಹಾಕಲಿಲ್ಲ. ಇವಾಗ ಮತ್ತೆ ಅಡುಗೆ ಕೂಡ ಸ್ಟಾರ್ಟ್ ಮಾಡ್ಬೇಕು ನಾನು ಮಧ್ಯಾಹ್ನಕ್ಕೆ. ಈಗ ನೋಡಿ ಆಲ್ರೆಡಿ ಪಲ್ಯ ಎಲ್ಲ ತೊಗೊಂಡು ಬಂದು ಮನೆ ಹತ್ರನೇ ಬಂದಿತ್ತು, ಎಲ್ಲ ಕ್ಲೀನ್ ಮಾಡಿ ಸೋಸಿ ಇಟ್ಟಿದ್ದೀನಿ, ಅಂದರೆ ಎಲ್ಲ ಬಿಡಿಸಿಟ್ಟಿದ್ದೀನಿ ನೋಡಿ. ಯಾವ ಪಲ್ಯ ಅಂದರೆ ರಾಜಗಿರಿ ಪಲ್ಯ, ನಂತರ ಮೆಂತ್ಯ ಪಲ್ಯ, ಇವೆರಡೂ ಕೂಡ ನಾನು ಇವತ್ತು ಸೇರಿಸ್ಬಿಟ್ಟು ಮುದ್ದೆ ಪಲ್ಯ ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ. ಅಂದರೆ ಏನು ಪಪ್ಪು ಅಂತೇನು ಹೇಳ್ತೀರಲ್ಲ, ಅದೇ ರೀತಿಯಾಗಿ ನಾವು ಮುದ್ದೆ ಪಲ್ಯ ಅಂಥೇಳಿ ಮಾಡ್ತೀವಿ ನೋಡಿ. ಎರಡು ಪಲ್ಯ ಹಾಕಿ ಕೂಡ ಮಾಡ್ಬೋದು. ನಂತರದಲ್ಲಿ ಪಾಲಕ್ ಪಲ್ಯ ಕೂಡ ಹಾಕಿ ನೀವು ಮಾಡ್ಬೋದು ನೋಡಿ, ತುಂಬ ಚೆನ್ನಾಗಿರುತ್ತೆ. ಮುದ್ದೆ ಪಲ್ಯ ಅಂದರೆ ಪಲ್ಯನೇ ಸ್ವಲ್ಪ ಜಾಸ್ತಿ ಇರಬೇಕು ನೋಡಿ ಕ್ವಾಂಟಿಟಿಯಲ್ಲಿ, ಹಾಗಾಗಿ ಚೆನ್ನಾಗಿರುತ್ತೆ. ಬೇಳೆ ಕೂಡ ಸ್ವಲ್ಪ ಜಾಸ್ತಿನೇ ಬೇಕಾಗುತ್ತೆ. ಹಾಗಾಗಿ ಇವಾಗ ಅಡುಗೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ, ಹಾಗೆ ಲಾಗು ಕೂಡ ಸ್ಟಾರ್ಟ್ ಮಾಡೋಣ ಅಂತ ಮಾಡಿಕೊಂಡೆ ನೋಡಿ. ನಂದು ಕೂಡ ಸ್ನಾನ ಪೂಜೆ ನಂತರ ಟಿಫಿನ್ ಎಲ್ಲ ಆಯಿತು. ಹಾಗೆ ಈಗ ಅಡುಗೆ ಕೂಡ ಮಾಡಬೇಕಲ್ಲ, ಹಾಗೆ ವೀಡಿಯೋ ಕೂಡ ಆನ್ ಮಾಡ್ಕೊಳ್ಳೋಣ ಅಂತೇಳಿ ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಬನ್ನಿ ಫ್ರೆಂಡ್ಸ್, ವೀಡಿಯೋನ ಕಂಟಿನ್ಯೂ ಆಗಿ ನೋಡ್ಕೋತಾ ಹೋಗಿ ಅಂತ ಕೇಳ್ತೀನಿ ನೋಡಿ, ಎಲ್ಲಿ ಸ್ಕಿಪ್ ಮಾಡಿದೆ. ನಿಮ್ಗೆ ಆ ವೀಡಿಯೋ ಸ್ವಲ್ಪನಾದ್ರೂ ಇಷ್ಟ ಆದರೆ ಲೈಕು, ಶೇರ್, ಕಮೆಂಟು ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ತೀನಿ. ಇನ್ನೊಂದು ವಿಷಯ, ಮಗಳು ಕೂಡ ಇವತ್ತು ದೊಡ್ಡ ಮಗಳು ಊರಿಗೆ ಹೋಗಿದ್ದಾಳೆ ನೋಡಿ, ಅವಳು ಕೂಡ ಇವತ್ತು ಬರ್ತಾಯಿದ್ದಾಳೆ. ನಮ್ಮ ಅತ್ತೆಯವರು ನಂತರ ನಮ್ಮ ಮಗಳು ಕೂಡ ಹೋಗಿದ್ರು ಅಂತ ಹೇಳಿದ್ನೆಲ್ಲ, ಬರ್ತಾರೆ ನೋಡಿ ಅವರು. ಅದು ಒಂದು ವಿಡಿಯೋ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಆದರೆ ಇವತ್ತಿನ ಏನು ವಿಡಿಯೋದಲ್ಲಿ ನಾನು ಅಪ್ಲೋಡ್ ಮಾಡ್ತೀನಿ ಇದ್ರ ಜೊತೆಗೇ, ಇಲ್ಲಾಂದರೆ ಸಪ್ರೇಟಾಗಿ ಒಂದು ವಿಡಿಯೋ ಕೂಡ ಮಾಡ್ತೀನಿ ನೋಡಿ, ಯಾಕೆ ಹೋಗಿದ್ಲು ಏನು ಕಾರಣ ಅಂತ ಹೇಳ್ಬಿಟ್ಟು. ಅಂತ ದೊಡ್ಡ ರೀಸನ್ ಏನಿಲ್ಲ, ಹಾಗೆ ಸುಮ್ಮನೆ ಹೋಗಿದ್ರು ನೋಡಿ ಊರಿಗೆ.
ಬರ್ತಾಳೆ ನೋಡಿ, ಈಗ 3 ಗಂಟೆಗೆ ಈ ರೀತಿಯಾಗಿ ಬರ್ತಾಳೆ. ಯಾಕಂದರೆ 10:30 ಈ ರೀತಿ ಬಿಟ್ಟಿದ್ದಾರೆ ಅವಳು ಟಿಫಿನ್ ಮಾಡಿಕೊಂಡು. 2:30 3 ಗಂಟೆ ಆಗ್ಬೋದು ಅವಳು ಬರೋದ್ರೊಳಗೆ. ನಮಗೂ ಕೂಡ ಅಡುಗೆ ಬೇಕಲ್ಲ, ಹಾಗೆ ಬಿಸಿ ಬಿಸಿಯಾಗಿ ನಾನು ಕೂಡ ಅಡುಗೆ ರೆಡಿ ಮಾಡ್ತೀನಿ ನೋಡಿ. ಬನ್ನಿ ಫ್ರೆಂಡ್ಸ್, ಅಡುಗೆ ಕೂಡ ಸ್ಟಾರ್ಟ್ ಮಾಡ್ಕೋಣ. ನೋಡಿ, ಪಲ್ಯ ಎಲ್ಲ ಬಿಡಿಸಿಟ್ಟಿದ್ದಿದೆ, ಇನ್ನು ಸ್ವಲ್ಪ ಎಲ್ಲ ಸಣ್ಣಗೆ ಹೆಚ್ಕೊಂಡು ಇನ್ನು ಅಡುಗೆ ಎಲ್ಲ ಸ್ಟಾರ್ಟ್ ಮಾಡಬೇಕು. ಅಡುಗೆ ಬಂದು ರೊಟ್ಟಿ ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ ನೋಡಿ ಇವತ್ತು. ನೋಡೋಣ, ಆದರೆ ಮಾಡ್ತೀನಿ, ಇಲ್ಲಾಂದರೆ ಅನ್ನ ಮುದ್ದೆ ಪಲ್ಯ ಚಪಾತಿ ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ. ನೋಡೋಣ ಏನೇನಾಗುತ್ತೋ ಅವಳು ಬರೋದ್ರೊಳಗೆ ಅಂಥೇಳಿ. ಇನ್ನು ಟೈಮ್ ತುಂಬ ಇದೆ ನೋಡಿ, ಹಾಗಾಗಿ ಅಷ್ಟರೊಳಗೆ ಆಗುತ್ತಂತ ಅಂದ್ಕೊಂಡಿದ್ದೀನಿ. ಹಾಗೆ ಸೌತೆಕಾಯಿ ಕೂಡ ತೊಗೊಂಡು ಬಂದಿಟ್ಟಿದ್ದೆ ನೋಡಿ, ನಾನು ಮರ್ತೋಗ್ಬಿಟ್ಟಿದ್ದೆ ಅದು ಬಾಕ್ಸ್ನಲ್ಲಿ ಹಾಕಿಟ್ಟು. ಕೋಲ್ಡ್ ಇರೋದ್ರಿಂದ ಸ್ವಲ್ಪ ಕೊಳ್ತೋದಂಗೆ ಆಗಿದಾವೆ, ಹಾಗಾಗಿ ಸ್ವಲ್ಪ ಚೆನ್ನಾಗಿರೋವೆಲ್ಲವೂ ಎತ್ತಿಟ್ಟು ಕ್ಲೀನ್ ಮಾಡಿ ಇಟ್ಟಿದ್ದೀನಿ. ಅದು ಕೂಡ ಪಲ್ಯ ಮಾಡಬೇಕು, ಬಟ್ ಇವತ್ತು ಮುದ್ದೆ ಪಲ್ಯ ಮಾಡ್ತೀನಿ ನೋಡಿ. ಭಾಳ ದಿನ ಆಯಿತು ಮಾಡಿಲ್ಲ, ಹಾಗಾಗಿ ಪಲಾವು, ಬಿಸಿಬೇಳೆಬಾತು, ಪೊಂಗಲ್ ಈ ರೀತಿಯಾಗಿ ಬರೀ ಮಾಡೋದಾಗಿದೆ. ಹಾಗಾಗಿ ಇವತ್ತು ಚಪಾತಿ ಇಲ್ವಾ ಅಥವಾ ರೊಟ್ಟಿ ಎರಡಕ್ಕೂ ಬರುತ್ತಂಥೇಳಿ ಮುದ್ದೆ ಪಲ್ಯ ಮಾಡ್ತಾಯಿದ್ದೀನಿ ನಾನು. ಹಾಗೆ ಸ್ವಲ್ಪ ಹಸಿ ಕೊಬ್ಬರಿ ಕೂಡ ಇತ್ತು ನೋಡಿ, ಮೊನ್ನೆ ಏನು ಮಠಕ್ಕೆ ಹೋದಾಗ ಬಟರ್ ಕೊಟ್ಟಿದ್ರಲ್ಲ, ಹಾಗಾಗಿ ಅದರದ್ದು ಕೂಡ ಸ್ವಲ್ಪ ಹಸಿ ಕೊಬ್ಬರಿ ಚಟ್ನಿ ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ. ನನಗಂತೂ ತುಂಬ ಫೇವ್ರೇಟ್ ಚಟ್ನಿ ಅಂದರೆ ಎಲ್ಲ ಇಷ್ಟ, ಚಟ್ನಿ ಪುಡಿಗಳಿಗಿಂತ ಚಟ್ನಿ ಅಂದರೆ ತುಂಬ ಇಷ್ಟ ನೋಡಿ. ಹಾಗಾಗಿ ನಾನು ಅದು ಕೂಡ ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ. ಸ್ವಲ್ಪ 1 kg ಅಷ್ಟು ತೊಗೊಂಡು ಬಂದಿದ್ರು ನೋಡಿ ನಮ್ಮ ಮನೆಯವರು ಸೌತೆಕಾಯಿನ. ಸ್ವಲ್ಪನೇ ಒಂದು ಅರ್ಧ kg ಅಷ್ಟು ತೊಗೊಂಡು ಬನ್ನಿ ಅಂತಂದರೆ kg ತೊಗೊಂಡು ಬಂದುಬಿಟ್ಟಿದ್ದಾರೆ. ನಾನು ಕೂಡ ಬಾಕ್ಸ್ನಲ್ಲಿ ಹಾಕಿಟ್ಟು ಮರ್ತೋಗ್ಬಿಟ್ಟಿದ್ದೀನಿ ನೋಡಿ. ಬಾಕ್ಸ್ ಚೆಕ್ ಮಾಡ್ತಾಯಿದ್ದೆ, ಬಟ್ ಏನೋ ಪಲ್ಯ ಇರಬೇಕು ಅಥವಾ ಏನಾದರೂ ಹಸಿಮೆಣ್ಸಿಕಾಯಿ ಇರ್ಬೇಕು ಬಿಡ ಅಂತ ಹೇಳಿ ಬಿಟ್ಬಿಟ್ಟಿದ್ದೆ. ಹಾಗಾಗಿ ಇವತ್ತು ತೆಗೆದು ನೋಡಿದೆ ನೋಡಿ, 1 kg ಅಷ್ಟು. ಇನ್ನೂ ಒಂದು ದಿನ 2 ದಿನ ಬಿಟ್ಬಿಟ್ಟಿದ್ರೆ ಅಷ್ಟು ಕೆಟ್ಟೋಗ್ಬಿಡ್ತಿದ್ವು. ಹಾಗಾಗಿ ಈಗ ಆಲ್ರೆಡಿ 2 ಕೆಟ್ಟೋಗಿದ್ದಾವೆ ನೋಡಿ ಸೌತೆಕಾಯಿ ಬಂದು. ಇದು ಕೂಡ ಪಲ್ಯ ಮಾಡಬೇಕು, ಅಥವಾ ಬಜ್ಜಿ ಕೂಡ ಕಲಿಸ್ತೀನಿ, ಸ್ವಲ್ಪ ಚೆನ್ನಾಗಾಗುತ್ತೆ. ಮೊಸರು ನಂತರ ಸೌತೆಕಾಯಿ ಈರುಳ್ಳಿ ಎಲ್ಲ ಟೊಮೆಟೊ ಹಾಕಿಬಿಟ್ಟು ತುಂಬ ಚೆನ್ನಾಗಿ ಅನಿಸುತ್ತೆ ಬಜ್ಜಿ ಕೂಡ. Hi friends, good morning, welcome back to my YouTube channel NPT Kannada Vlogs. ನಾನು ಪ್ರಿಯಾ ಅಂತ ಹೇಳಿ. ಬನ್ನಿ, ಇವತ್ತಿನ ನಂದು ಡೈಲಿ ರೂಟೀನ್ ಕೂಡ ನಿಮ್ಮ ಜೊತೆ ಶೇರ್ ಮಾಡಬೇಕಂತೇಳಿ ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು, ಮಗಳಿಗೆ ಕೂಡ ನಾನು ಟಿಫನ್ನು ಏನು ಪಡ್ಡು ಮಾಡಿದ್ದೆ ನೋಡಿ, ಮಸಾಲ ಪಡ್ಡು. ಬಟ್ ಶೇರ್ ಮಾಡೋದಾಗಲಿಲ್ಲ ನನಗೆ. ಅವಳಿಗೆ ಬಾಕ್ಸಿಗೆ ಚಿತ್ರಾನ್ನ ಹಾಕಿಸಿ ಕಳಿಸಿದೆ ನಾನು ಬಾಕ್ಸಿಗೆ. ಇದಾದ ನಂತರ ನಾನು ಮಧ್ಯಾಹ್ನಕ್ಕೆ ಅಡುಗೆ ಕೂಡ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಈ ವಿಡಿಯೋ ಕಂಟಿನ್ಯೂ ಆಗಿ ನೋಡ್ಕೋತಾ ಹೋಗಿ, ಇಷ್ಟ ಆದರೆ ಲೈಕು, ಶೇರು, ಕಮೆಂಟು ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ತೀನಿ ನೋಡಿ. ಪಾರ್ಟ್ 1, 2 ಆಗ್ಬೋದು ಇದು ವಿಡಿಯೋ. ವಿಡಿಯೋ ನೋಡಿ ಅಂತ ಕೇಳ್ತೀನಿ ನೋಡಿ.
ನೋಡಿ, ಸ್ವಲ್ಪ ಚವಳಿಕಾಯಿ ಕೂಡ ಇದ್ವು, ಅದು ಕೂಡ ನಾನು ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಅದು ಕೂಡ ಪಲ್ಯ ಮಾಡ್ಬೇಕಂತ ಅಂದ್ಕೊಂಡೆ, ಬಟ್ ಹೇಳೋದು ಮರ್ತೋಗಿತ್ತು, ಈಗ ನೆನಪಾಯ್ತು ನೋಡಿ. ಪ್ರತಿಯೊಂದೂ ಒಂದು ಸ್ವಲ್ಪ ಕೆಲಸ ಎಲ್ಲ ಅರ್ಧ ಮುಗಿಸ್ಕೊಂಡ್ಬಿಟ್ಟಿರ್ತೀನಿ ನಾನು. ಅಂದರೆ ಅಡುಗೆ ಕೆಲಸ ಎಲ್ಲ ಈ ಥರ ಹೆಚ್ಚಿಟ್ಕೊಳ್ಳೋದು, ಪಲ್ಯ ಕ್ಲೀನ್ ಮಾಡಿ ಇಟ್ಕೊಳ್ಳೋದು ಎಲ್ಲ ಮಾಡಿಬಿಡ್ತೀನಿ. ಹಾಗಾಗಿ 1 ಅವರ್ನಲ್ಲಿನೇ ಎಲ್ಲ ಪಲ್ಯ, ಚಟ್ನಿ, ಸಾಂಬಾರು, ಅನ್ನ ಎಲ್ಲ ಆಗಿಬಿಟ್ಟಿರುತ್ತೆ ನೋಡಿ. ನೋಡಿ, ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೆ ನಾನು. ಮಗಳು ಹೋದ ತಕ್ಷಣ ಸ್ವಲ್ಪ ಟೀ ಕುಡಿದು ಅದಾದ ನಂತರ ಸ್ವಲ್ಪ ಈ ಥರ ಕೆಲಸ ಇದ್ದರೆ ಮುಗಿಸ್ಕೊಂಡ್ಬಿಡ್ತೀನಿ. ಅಂದರೆ ನನಗೆ ಆ ನಂತರದಲ್ಲಿ ನನ್ನ ಕೆಲಸ ಮಾಡಲಿಕ್ಕೆ ಈಸಿ ಆಗುತ್ತೆ ನೋಡಿ, ಅಡುಗೆ ಕೆಲಸ ಬಂದು. ಬನ್ನಿ ಫ್ರೆಂಡ್ಸ್, ಈಗ ಶೇರ್ ಮಾಡೋದು ಬಿಡೋದು ರೆಸಿಪಿ ಅಂತ ಅನ್ನಂಗಾಗಿದೆ. ಯಾಕಂದರೆ ವೀಡಿಯೋ ತುಂಬ ಲೆಂತಿ ಆಗಿಬಿಡುತ್ತೆ, ಯಾರೂ ನೋಡೋದಿಲ್ಲ. ಹಾಗಾಗಿ ಏನು ಮಾಡಲಿ ಅಂತ ಯೋಚನೆ ಮಾಡ್ತಾಯಿದ್ದೆ. ನೋಡ್ತೀನಿ, ಟ್ರೈ ಮಾಡ್ತೀನಿ, ಆದರೆ ಶೇರ್ ಮಾಡ್ತೀನಿ, ಇಲ್ಲಾಂದರೆ ಹಾಗೆ ಕಂಟಿನ್ಯೂ ಆಗಿ ಅಡುಗೆ ಮಾಡ್ಕೋತಾನೆ ಹೋಗ್ಬಿಡ್ತೀನಿ ನೋಡಿ. ಮಿಕ್ಸಿಗೆ ಬಂದು ನಾನು ಜೀರಿಗೆ, ನಂತರ ಇಂಗು, ಉಪ್ಪು, ಅಂದರೆ ಕರಿಬೇವು, ಕೊತ್ತಂಬರಿ, ಹಸಿಮೆಣ್ಸಿಕಾಯಿ ಇಷ್ಟೆಲ್ಲ ಹಾಕಿದ್ದೀನಿ ನೋಡಿ. ಯಾಕಂದರೆ ಹೆಚ್ಚು ಕೂಡ ನೀವು ಒಗ್ಗರಣೆಯಲ್ಲಿ ಹಾಕ್ಬೋದು ಹಸಿಮೆಣ್ಸಿಕಾಯಿ. ಈ ರೀತಿ ಪೇಸ್ಟ್ ಮಾಡಿ ಹಾಕೋದ್ರಿಂದ ತುಂಬ ಟೇಸ್ಟಿಯಾಗಿ ತುಂಬ ಚೆನ್ನಾಗಿ ಬರುತ್ತೆ ನೋಡಿ. ಹಾಗಾಗಿ ನಾನು ಮಿಕ್ಸಿ ಮಾಡಿನೇ ಯಾವಾಗಲೂ ಸೇರಿಸ್ಬಿಡ್ತೀನಿ ನೋಡಿ. ಒಗ್ಗರಣೆಲ್ಲಾದರೂ ಸೇರಿಸ್ಬೋದು ನೀವು. ಈಗೇನು ಬೇಳೆ ಕುಕ್ಕರ್ನಲ್ಲಿ ಹಾಕಿಟ್ಟಿದ್ವಲ್ಲ, ಬರೀ ಬೇಳೆ, ನೀರು, ಒಂದು ಸ್ವಲ್ಪ ಎಣ್ಣೆ ಹಾಕಿಟ್ರೆ ಒಂದು 3ರಿಂದ 4 ವಿಜಿಲ್ ಆದರೂ ಸಾಕು ನೋಡಿ. ಬೇಳೆ ಎಲ್ಲ ಮೆತ್ತಗೆ ಬೆಂದಿರುತ್ತೆ, ಅದರಲ್ಲಾದರೂ ಸೇರಿಸ್ಬೋದು ನೋಡಿ. ನಾನು ಮಾತ್ರ ಟೈಮ್ ಇತ್ತು ಅಂದರೆ ಒಗ್ಗರಣೆಯಲ್ಲಿ ಹಾಕ್ತೀನಿ. ಒಗ್ಗರಣೆಯಲ್ಲಿ ಹಾಕಿದರೆ ಇದ್ರ ಜೊತೆಗೆ ಪಲ್ಯ ಕೂಡ ನಾನು ಹಾಕ್ತೀನಿ ನೋಡಿ, ತುಂಬ ಟೇಸ್ಟಿ ಆಗುತ್ತೆ. ನಿಮಗೆ ಟೈಮ್ ಇಲ್ಲ ಅಂತಂದರೆ ಈ ರೀತಿಯಾಗಿ ನೀವು ಮಿಕ್ಸಿ ಮಾಡಿಕೊಂಡು ನಂತರ ಕುಕ್ಕರ್ದಲ್ಲಿ ಸೇರಿಸ್ಬಿಡ್ಬೋದು. ಹಾಗೆ ಈ ಪಲ್ಯ ಕೂಡ ಏನು ಹೆಚ್ಚಿಟ್ಕೊಂಡಿದ್ದೀವಲ್ಲ, ಈ ಪಲ್ಯ ಕೂಡ ಚೆನ್ನಾಗಿ ತೊಳೆದ್ಬಿಟ್ಟು ನೀವು ಕುಕ್ಕರಿಗೆ ಸೇರಿಸ್ಬಿಟ್ಟು ನಂತರ ಒಗ್ಗರಣೆ ಹಾಕಿದರೆ ಮುದ್ದೆ ಪಲ್ಯ ರೆಡಿ ಆಗುತ್ತೆ ನೋಡಿ. ಅದು ಒಂಥರ ಟೇಸ್ಟ್ ಚೇಂಜ್ ಇರುತ್ತೆ, ಇದು ಒಂಥರ ಟೇಸ್ಟ್ ಚೇಂಜ್ ಇರುತ್ತೆ. ನಾನು ಜಾಸ್ತಿ ಮಾಡೋದಂದರೆ ಒಗ್ಗರಣೆಯಲ್ಲೇ ಪಲ್ಯ ನಂತರ ಮಿಕ್ಸಿ ಮಾಡಿ ಇಟ್ಕೊಂಡಿದ್ದನ್ನು ಎಲ್ಲ ಸೇರಿಸ್ತೀನಿ ನೋಡಿ. ಹೇಳಿದ್ನಲ್ಲ, ಉಪ್ಪು, ಇಂಗು, ಜೀರಿಗೆ, ಕರಿಬೇವು, ಕೊತ್ತಂಬರಿ, ನಂತರ ಹಸಿಮೆಣ್ಸಿಕಾಯಿ. ನಿಮಗೆ ಎಷ್ಟು ಖಾರಕ್ಕೆ ಬೇಕಾಗುತ್ತೆ ಅಷ್ಟು ನೋಡಿಕೊಂಡು ಹಾಕ್ಕೊಬೋದು ನೋಡಿ. ಉಪ್ಪು ಬೇಕಂದರೆ ಸ್ವಲ್ಪ ಹಾಗೆ ಮಿಕ್ಸಿ ಮಾಡೋ ಬದಲಾಗಿ ಒಂಚೂರು ಉಪ್ಪು ಹಾಕಿದ್ದೀನಿ ನಾನು. ಬೇಕಂದರೆ ನೀವು ಟೇಸ್ಟ್ ನೋಡಿಬಿಟ್ಟು ನಂತರದಲ್ಲಿ ಕೂಡ ಉಪ್ಪು ಹಾಕ್ಬೋದು ನೋಡಿ. ಬನ್ನಿ ಈಗ ಇದನ್ನು ಮಿಕ್ಸಿ ಮಾಡ್ಕೊಂಡು ಬರೋಣ. ಮಗಳು ಕೂಡ ಇವತ್ತು ಊರಿಂದ ಬೇಗ ಬರ್ತಾ ಇದ್ದಾಳೆ ಅನ್ನೋ ಒಂದು ಖುಷಿ ಕೂಡ. ನಾನು ಬೇಗನೆ ಅಡುಗೆ ಮಾಡಬೇಕು, ಅವಳು ಬಂದ ತಕ್ಷಣ ಸ್ವಲ್ಪ ಮಾತಾಡ್ಕೊಂಡು ಕುತ್ಕೊಂಡು ನಂತರ ಊಟದ ಟೈಮ್ ಕೂಡ ಆಗಿರುತ್ತಲ್ಲ, ಇಬ್ಬರು ಸೇರಿ ಊಟ ಮಾಡೋಣ ಅಂಥೇಳಿ ಈಗ ಬೇಗ ಬೇಗ ಅಡುಗೆ ಮಾಡ್ತಾಯಿದ್ದೀನಿ ನೋಡಿ. ಈ ಥರ ಪೇಸ್ಟ್ ಮಾಡ್ಕೊಂಬಂದು ನೀವು ಹಾಗೆ ಒಗ್ಗರಣೆಯಲ್ಲಿ ಹಾಕ್ಲಿಕ್ಕೆ ಇಷ್ಟು ರೆಡಿ ಮಾಡಿ ಇಟ್ಕೊಂಬಿಟ್ರೆ ಆಯ್ತು ನೋಡಿ. ಈಗ ನಾನು ಕುಕ್ಕರ್ನಲ್ಲಿ ಬೇಳೆ, ನೀರು ಹಾಕಿದ್ದೀನಿ, ಸ್ವಲ್ಪ ಎಣ್ಣೆ ಹಾಕಿ, ಬೇಕಂದರೆ ಅರ್ಶಿನ ಪೌಡ್ರ್ ಕೂಡ ಹಾಕ್ಬೋದು. ಈಗ ನಾನು ಆ ನಂತರದಲ್ಲಿ ಹಾಕ್ತೀನಿ, ಹಾಗಾಗಿ ಇಷ್ಟೇ ಹಾಕಿಬಿಟ್ಟು ಮೆಣಸಿನ್ಕಾಯಿ ಸ್ಟ್ರಾಂಗ್ ಇದೆ ನೋಡಿ, ಘಾಟ ಬಂತು. ಇದನ್ನ ಕ್ಲೋಸ್ ಮಾಡಿಬಿಡ್ತೀನಿ. ಅಂದರೆ 3ರಿಂದ 4 ವಿಜಿಲ್ ಆದರೆ ಸಾಕು ನೋಡಿ. ಈ ಕಡೆ ಬಂದು ನಾನು ಏನು ಚೌಳಿಕಾಯಿ ತೊಗೊಂಡಿದ್ದೀನಲ್ಲ, ಇದನ್ನು ಚೆನ್ನಾಗಿ ಹುರಿತೀನಿ ನೋಡಿ. ನಾನು ಹುರಿದು ಬಿಟ್ಟೆ ಪಲ್ಯ ಮಾಡೋದು. ಎಳಿವಿದಾವೆ, ಹಾಗೇನು ಬಲ್ತಿಲ್ಲ ಇದು. ಬಲ್ತ್ರೆ ನೀವು ಕುದಿಸ್ಬಿಟ್ಟು ಮಾಡ್ತಾರಂತೆ, ನಾನು ಮಾಡಿಲ್ಲ ನೋಡಿ, ಒನ್ ಟೈಮ್ನು ಮಾಡಿಲ್ಲ. ಸ್ವಲ್ಪ ದಪ್ಪ ಇದ್ದರೆ ಕುದಿಸ್ಬಿಟ್ಟು ಒಗ್ಗರಣೆಯಲ್ಲಿ ಹಾಕ್ಬೋದಂತ. ನಾನು ಯಾವಾಗಲೂ ಚೌಳಿಕಾಯಿನ ಹುರಿದ್ಬಿಟ್ಟೆ ಮಾಡೋದು. ಎಳಿವು ಕೂಡ ಇದಾವೆ ನೋಡಿ. ಹಾಗಾಗಿ ನಾನು ಬಾಣಲಿಯಲ್ಲಿ ಹುರಿಯೋದಿಲ್ಲ ನೋಡಿ ಜಾಸ್ತಿ. ಈ ಥರ ಏನು ಹಂಚು ಬರುತ್ತಲ್ಲ, ಇದರಲ್ಲೇ ನಾನು ಫ್ರೈ ಮಾಡೋದಂದರೆ ತುಂಬ ಚೆನ್ನಾಗಾಗುತ್ತೆ. ಶೇಂಗಾ ಹುರಿಯೋದಾಗಲಿ, ನಂತರ ಈ ರೀತಿ ಏನಾದರೂ ಹುರಿಬೇಕಂತಂದರೆ ಚೌಳಿಕಾಯಿ, ಬೆಂಡೆಕಾಯಿ ಇದೇ ನಾನು ತವಾದಲ್ಲಿ ಹುರಿತೀನಿ ನೋಡಿ. ಏನು ರೊಟ್ಟಿ ಅಥವಾ ಬಕ್ರಿ ಅಂತ ಏನು ಹೇಳ್ತೀವಲ್ಲ, ಅದು ಮಾಡೋದು ನೋಡಿ. ಇದು ಸ್ವಲ್ಪ ತೆಗ್ಗಿದೆ ನೋಡಿ. ರೊಟ್ಟಿಗಂದರೆ ಸ್ವಲ್ಪ ಫ್ಲ್ಯಾಟ್ ಇರಬೇಕು, ಬಟ್ ಇದು ಸ್ವಲ್ಪ ತೆಗ್ಗಿದೆ. ಭಾಳ ದಿನ ಆಯ್ತು ತೊಗೊಂಡು, ತುಂಬ ಚೆನ್ನಾಗಿದೆ. ಆದರೆ ಹಾಗಾಗಿ ನಾನು ಇದರಲ್ಲೇ ಚೌಳಿಕಾಯಿ ಹುರಿತೀನಿ ನೋಡಿ. ಈಗ ಸ್ವಲ್ಪ ಇದನ್ನು ಕೂಡ ಕ್ಲೀನಾಗಿ ತೊಳೆದ್ಬಿಟ್ಟು ಮಾಡ್ಬೇಕು ನೋಡಿ. ಈ ರೀತಿಯಾಗಿ ತೊಳಿಬೇಕು ನೋಡಿ, ಯಾಕಂದರೆ ತುಂಬ ಡಸ್ಟ್ ಇರುತ್ತೆ, ಇಲ್ಲಾಂದರೆ ಏನಾದರೂ ಕಸರು ಇರುತ್ತೆ, ಮಣ್ಣು ಇರುತ್ತೆ ನೋಡಿ. ಹಾಗಾಗಿ ಪ್ರತಿಯೊಂದು ತರಕಾರಿ ಏನಿದ್ರು ನಾನು ಜಾಸ್ತಿ ತೊಳೆದ್ಬಿಟ್ಟೆ ಮಾಡೋದು. ಇದಕ್ಕೆ ಒಂದು ಈರುಳ್ಳಿ ಆದ್ರೆ ಸಾಕಾಗುತ್ತೆ ನೋಡಿ, ಯಾಕಂದರೆ ಸ್ವಲ್ಪನೇ ಇದೆ ಪಲ್ಯ. ಒಂದು ಪಾವು ಕೆ ಜಿ ಅಷ್ಟು ತೊಗೊಂಡು ಬಂದಿದ್ರು, ಬಟ್ ಸ್ವಲ್ಪ ಮೊನ್ನೆ ಚಟ್ನಿ ಮಾಡಿದ್ದೆ ನಾನು, ಅಂದರೆ ಚೌಳಿಕಾಯಿ ಚಟ್ನಿ. ಹಾಗಾಗಿ ಒಂದು ಸ್ವಲ್ಪ ಖರ್ಚಾಗಿದ್ದಾವೆ ಅದರಲ್ಲಿ, ಪಾವು ಕೆ ಜಿಯಲ್ಲಿ ಸ್ವಲ್ಪ ಇದ್ದಾವೆ. ಹಾಗಾಗಿ ನಾನೀಗ ಒಂದೇ ಒಂದು ಈರುಳ್ಳಿ ಕೂಡ ಹಾಕ್ತೀನಿ ಅದಕ್ಕೆ. ನೀವು ಬೇಕಂದರೆ ಚಿಲ್ಲಿ ಪೌಡ್ರ್ ಕೂಡ ಹಾಕ್ಬೋದು, ಇಲ್ಲಾಂದರೆ ಏನು ಮೆಣಸಿನ್ಕಾಯಿ ಕೂಡ ಹಾಕ್ಬೋದು ನೋಡಿ, ಹಸಿ ಮೆಣಸಿನ್ಕಾಯಿನ. ಫ್ರಿಜ್ಜು ಆಫ್ ಮಾಡೇ ಇಲ್ಲ ನೋಡಿ, ಹಾಗೆ ಮಾತಾಡ್ತಾ ಇದ್ದೀನಿ. ಎಷ್ಟು ಕೇಳುತ್ತಾ ಇಲ್ಲ ಗೊತ್ತಿಲ್ಲ ನನಗೆ, ಯಾಕಂದರೆ ನನಗೆ ಇಲ್ಲಿ ಮಾತಾಡ್ತಿರ್ಬೇಕಾದ್ರೆ ಆ ಕಡೆ ಲಕ್ಷ್ಯನೇ ಇಲ್ಲ. ಹಾಗಾಗಿ ಆ ಕಡೆ ಫ್ರಿಜ್ ಕೂಡ ಆಫ್ ಮಾಡಿ ಬಂದೆ, ಇಲ್ಲಾಂದರೆ ಕ್ಲಿಯರ್ ಕೇಳೋಂಗಿಲ್ಲ ಮಾತಾಡೋದು. ಸ್ವಲ್ಪ ಜೋರನ್ನೇ ಇಟ್ಟಿದ್ದೀನಿ ನಾನು, ಸ್ವಲ್ಪ ತವೆ ಕಾಯಿಲೆ ಅಂತ ಹೇಳಿಬಿಟ್ಟೆ. ಅದಾದ ನಂತರ ಸಣ್ಣ ಉರಿಲಿ ನಾವು ಇದನ್ನು ಚೆನ್ನಾಗಿ ಉರಿಬೇಕಾಗುತ್ತೆ ನೋಡಿ. ನಂತರದಲ್ಲಿ ಸ್ವಲ್ಪ ಇದಕ್ಕೆ ಎಣ್ಣೆ ಕೂಡ ಹಾಕಿ ಚೆನ್ನಾಗಿ ಉರಿಬೇಕಾಗುತ್ತೆ. ಕಾಯಿ ಅಂದರೆ ನಮ್ಮ ಮನೆಯವರು ಫೇವ್ರೇಟ್ ನೋಡಿ, ತುಂಬ ಇಷ್ಟ ಬೆಂಡೆಕಾಯಿ, ಚೌಳಿಕಾಯಿ, ನಂತರ ಕೋಸುಗಡ್ಡೆ ಇದೆಲ್ಲ ತುಂಬ ಇಷ್ಟ ಅವರಿಗೆ. ಮಧ್ಯಾಹ್ನ ಊಟಕ್ಕೆ ಬರ್ತಾರೆ ಏನೋ ಫೋನ್ ಮಾಡ್ಬೇಕು, ಯಾಕಂತಂದರೆ ಊರಿಂದ ಅವರು MD sir ಬಂದಿದ್ದಾರೆ ನೋಡಿ. ಹಾಗಾಗಿ ಅವ್ರ ಜೊತೆಗೆ ಬೆಳಗ್ಗೆನೇ ಹೋಗಿದ್ದಾರೆ ಅವರು. ಮಧ್ಯಾಹ್ನ ಊಟಕ್ಕೆ ಬರ್ತಾರೆ ಏನೋ ಫೋನ್ ಮಾಡಿ ಅಂತ ಕೇಳ್ತೀನಿ ನಾನು. 1 ಗಂಟೆ ಆದ ತಕ್ಷಣವೇ. ಯಾವಾಗಲೂ ಅವ್ರು ಬರ್ತಾರೋ ಇಲ್ಲೋ ಗೊತ್ತಿಲ್ಲ, ಬ್ಯುಸಿ ಇದ್ದರೆ ಬರೋದಿಲ್ಲ. ಹಾಗಾಗಿ ನಾನು ಫೋನ್ ಅಂತೂ ಮಾಡೋದು ಬಿಡೋದಿಲ್ಲ ನೋಡಿ. ಅಡುಗೆ ಎಲ್ಲ ರೆಡಿಯಾಗಿದೆ ಬರ್ರಿ ಅಂತ ಕೂಡ ಕರಿತೀನಿ. ಒಂದೊಂದು ಟೈಮು ಬೆಳಗ್ಗೆ ಎಲ್ಲ ಅಡುಗೆ ಆಗಿರುತ್ತೆ, ಅಷ್ಟಕ್ಕಷ್ಟೇ ಆಗಿರುತ್ತೆ ನೋಡಿ ಟಿಫನ್ನು ಅಡುಗೆ. ಬಟ್ ಆವತ್ತಿನ ದಿನದಲ್ಲಿ ನಾ ಊಟಕ್ಕೆ ಬರ್ತಾಯಿದ್ದೀನಿ ಅಂತೇಳಿ ಕಾಲ್ ಮಾಡ್ತಾರೆ ಅವರು. ಆವತ್ತು ನನಗೆ ತುಂಬ ಸಿಟ್ಟು ಬಂದುಬಿಟ್ಟಿರುತ್ತೆ ನೋಡಿ, ಯಾಕಂದರೆ ಎಲ್ಲ ಅಡುಗೆ ಇದ್ದಾಗ ಊಟಕ್ಕೆ ಬರ್ರಿ ಅಂತ ಕರೆದ್ರೂ ಕೂಡ ಬರೋದಿಲ್ಲ. ಏನೋ ಅಡುಗೆ ಸ್ವಲ್ಪ ಇರುತ್ತಾ ಇಲ್ಲ ತಣ್ಣಗಾಗೋಗಿರುತ್ತಾ ನೋಡಿ, ಆ ಟೈಮ್ನಲ್ಲಿ ಬರ್ತೀನಂತ ಹೇಳ್ತಾರೆ ಅವರು. ಬಿಟ್ಟು ನಾನು ಹುರಿತಾ ಇದ್ದೀನಿ ನೋಡಿ, ಯಾಕಂದರೆ ಒಂದು 2ರಿಂದ 3 ನಿಮಿಷ ಆಯಿತು, ಚೆನ್ನಾಗಿ ಬಾಡಿದವ. ಈಗ ಎಣ್ಣೆ ಹಾಕಿದ್ದೀನಿ. ಈಗ ನಾನು ಪಲ್ಯನ ಕಟ್ ಮಾಡ್ತೀನಿ ನೋಡಿ, ಅಂದರೆ ಸಣ್ಣಗೆ ಹೆಚ್ಕೋತೀನಿ ಈಗ. ಯಾಕಂದರೆ ಮೊದಲಿಗೆ ಹೆಚ್ಚಿಟ್ಬಿಟ್ರೆ ನೀರು ಹೊಡೆಯುತ್ತಾ, ಇಲ್ಲಾಂದರೆ ಬಾಡ್ದಂಗೆ ಆಗುತ್ತೆ ನೋಡಿ. ಹಾಗಾಗಿ ನಾನು ಈಗ ಕಟ್ ಮಾಡ್ಕೊತಾ ಇದ್ದೀನಿ. ಇಳಿಗಿಲ್ ಕೂಡ ಮಾಡ್ಬೋದು, ಚಾಕುಲ್ ಕೂಡ ಮಾಡ್ಬೋದು ನೋಡಿ. ಸ್ವಲ್ಪ ಪಲ್ಯ ಇದೆಯಲ್ಲ, ಹಾಗಾಗಿ ನಾನು ಸ್ವಲ್ಪ ಚಾಕುಲ್ ಟ್ರೈ ಮಾಡ್ತಾಯಿದ್ದೀನಿ ಈಗೀಗ. ಸ್ವಲ್ಪ ಕಲಿಯೋದಕ್ಕೆ ನನಗೆ ಚಾಕುಲ್ ಅಷ್ಟು ಬರೋದಿಲ್ಲ ಕಟ್ ಮಾಡೋದಕ್ಕೆ, ಬಟ್ ಪಲ್ಯ ಎಲ್ಲ ಓಕೆ. ತರಕಾರಿ ಅಂದರೆ ನನಗೆ ಸ್ವಲ್ಪ ಹೆದರಿಕೆ ಆಗುತ್ತೆ ನೋಡಿ ಕಟ್ ಮಾಡೋದಕ್ಕೆ. ಇಳಿಗೆನೇ ನನಗೆ ಭಾಳ ಈಸಿ ಅಂತ ಅನಿಸುತ್ತೆ. ಇದನ್ನು ಚೆನ್ನಾಗಿ ಹೆಚ್ಚಿಬಿಟ್ಟು ತೊಳಿಬೇಕು ನೋಡಿ. ಯಾಕಂದರೆ ಈ ಕಡೆ ಕುಕ್ಕರು ಸಾಂಬಾರಿಗೆ ಬೇಳೆ ಕುದೀಲಿಕ್ಕೆ ಇಟ್ಟಿದ್ದೀನಿ, ಈ ಕಡೆ ಚವಳಿಕಾಯಿನ ಫ್ರೈ ಮಾಡಿ ಇನ್ನೂ ಸ್ವಲ್ಪ ಮುಚ್ಚಿಟ್ಟಿದ್ದೀನಿ ನೋಡಿ. ಹಾಗಾಗಿ ಟೈಮ್ ಇತ್ತಲ್ಲ ಅಂಥೇಳಿ ಈಗ ನಾನು ಪಲ್ಯ ಕೂಡ ಹೆಚ್ಕೊತಾ ಇದ್ದೀನಿ. ನೈಸಾಗಿ ಹೆಚ್ಕೋಬೇಕು ನೋಡಿ ಮುದ್ದೆ ಪಲ್ಯ ಬಂದು, ಅಂದರೆ ಟೇಸ್ಟಿಯಾಗಿ ಒಗ್ಗರಣೆಲೆಲ್ಲ ಚೆನ್ನಾಗಿ ಬೇಯುತ್ತದೆ. ನೀವು ಹಾಗೆ ಹಾಕಿಬಿಟ್ರೆ ಚೆನ್ನಾಗಿ ಕ್ಲೀನ್ ಇದೆ ಬಿಡು ಅಂತಂದು ಹೆಚ್ಚಲಾರ್ದು ಹಾಕಿಬಿಟ್ರೆ ಪಲ್ಯ ಕೂಡ, ಮುದ್ದೆ ಪಲ್ಯ ಕೂಡ ಅಷ್ಟು ಟೇಸ್ಟಾಗಿ ಬರೋದಿಲ್ಲ. ಹೇಳ್ತೀನಲ್ಲ, ಎರಡು ಮೆಥಡ್ನಲ್ಲಿ ಕೂಡ ಮಾಡ್ಬೋದು, ಬಟ್ ಟೇಸ್ಟ್ ಮಾತ್ರ ಚೇಂಜ್ ಆಗಿರುತ್ತೆ. ಯಾಕಂದರೆ ಅರ್ಜೆಂಟಾಗಿರುತ್ತೆ, ಎಲ್ಲಿಗಾರ ಹೋಗ್ಬೇಕಾಗಿರುತ್ತೆ ನಾವು. ಆ ಟೈಮ್ನಲ್ಲಿ ಬಂದು ನಾವು ಹೇಳಿದ್ನಲ್ಲ, ಎಲ್ಲ ಕುಕ್ಕರ್ನಲ್ಲಿ ಹಾಕಿಬಿಟ್ಟು ಕೊನೆಗೆ ನೀವು ಒಂದು ಒಗ್ಗರಣೆ ಹಾಕಿದರೆ ಸಾಕಾಗ ನೋಡಿ. ಇಲ್ಲಾಂದರೆ ನೀವು ಟೈಮ್ ಇತ್ತು ಚೆನ್ನಾಗಿ ಟೇಸ್ಟ್ ಚೇಂಜ್ ಚೇಂಜ್ ನೋಡಬೇಕು ಅಂತ ಅನ್ನಂಗಿದ್ರೆ ಈ ರೀತಿಯಾಗಿ ಒಗ್ಗರಣೆಲೆಲ್ಲ ಹಾಕಿ ನೀವು ಮಾಡಿಕೊಂಡ್ರೆ ಇನ್ನೂ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ ನೋಡಿ. ಯೂಟ್ಯೂಬ್ನಲ್ಲಿ ಬಹಳಷ್ಟು ವೀಡಿಯೋಸ್ಗಳು ನೋಡಿದ್ದೀನಿ ನೋಡಿ ನಾನು. ಯಾಕಂದರೆ ನನಗೂ ಏನು ಅಷ್ಟು ಚೆನ್ನಾಗಿ ಅಡುಗೆ ಬರೋದಿಲ್ಲ, ಬಟ್ ಇದ್ದಿದ್ರಲ್ಲೇ ನಾನು ಸ್ವಲ್ಪ ಕಲ್ತಿದ್ದೀನಿ, ಅದನ್ನೇ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಬರೋದಿಲ್ಲ ಅಂತೇನಿಲ್ಲ, ಹೇಳಿದ್ನಲ್ಲ ಸ್ವಲ್ಪ ಆದರೂ ಬರುತ್ತಾ, ಹಾಗಾಗಿ ನಾನು ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತೀನಿ ನೋಡಿ. ಅಲ್ಲ, ಬೆಳ್ಳುಳ್ಳಿ ಪೇಸ್ಟು ಈ ರೀತಿಯಾಗಿ ಹಾಕ್ತಾರೆ, ನಮ್ಗೆ ಆ ರೀತಿಯಾಗಿ ಹಾಕಿದ್ರೆ ಏನೂ ಇಷ್ಟ ಆಗೋದಿಲ್ಲ ನೋಡಿ. ಹಾಗಾಗಿ ನಾನು ಯಾವ ರೀತಿ ಮಾಡ್ತೀನಿ ಅನ್ನೋದನ್ನು ಅಷ್ಟೇ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಬೇರೆ ವೀಡಿಯೋಗಳಲ್ಲೆಲ್ಲ ನೋಡಿಬಿಟ್ಟು ನಾನು ಆ ರೀತಿಗೇನು ಮಾಡೋದಿಲ್ಲ ನೋಡಿ ಅಡುಗೆ. ಸ್ವಲ್ಪ ನನಗೇನಾದರೂ ಡೌಟ್ ಇತ್ತಂದರೆ ಸ್ವಲ್ಪ ಯೂಟ್ಯೂಬ್ನಲ್ಲೆಲ್ಲ ಚೆಕ್ ಮಾಡಿಕೊಂಡು ನಾನು ಕೂಡ ಒಂದು ಸರಿ ಟ್ರೈ ಮಾಡಿರ್ತೀನಿ, ಇಲ್ಲ ಅಂತಿಲ್ಲ. ಬಟ್ ಮೊದಲಿಂದ ಏನು ಅಡುಗೆ ಪದ್ಧತಿ ಬಂದಿರುತ್ತೆ ಹಳೆ ಕಾಲದ್ದು, ಅದನ್ನೇ ಹಾಕಿ ನೀವು ಏನೇನು ಮಾಡ್ತಿರ್ತಾರ ಅಮ್ಮ ಅಥವಾ ಅತ್ತೆ ಅವರೆಲ್ಲ, ಅದನ್ನೇ ಹಾಕಿ ನೀವು ಸಾಮಗ್ರಿಗಳು ಹಾಕಿ ಮಾಡಿದರೆ ತುಂಬ ಟೇಸ್ಟಿಯಾಗಿ ಕೂಡ ಬರುತ್ತೆ ನೋಡಿ. ಈಗೆಲ್ಲ ಹೊಸ್ದಾಗಿ ಮಾಡ್ತಾರೆ, ಬಟ್ ನನಗೆ 50-50 ಇಷ್ಟ ಅಷ್ಟೇ. ಮೊದಲಿನ ಕಾಲದ ಅಡುಗೆನೇ ನನಗೆ ತುಂಬ ಇಷ್ಟ ನೋಡಿ. ಬನ್ನಿ ಫ್ರೆಂಡ್ಸ್, ಹಾಗಾಗಿ ಈಗ ಚೌಳಿಕಾಯಿ ಪಲ್ಯ ಕೂಡ ಒಗ್ಗರಣೆ ಹಾಕಬೇಕು. ಈರುಳ್ಳಿ ಕೂಡ ಹೆಚ್ಕೋತೀನಂತ ನಾನು. ಚೌಳಿಕಾಯಿ ಕೂಡ ಬೆಂದಿದೆ ನೋಡಿ. ಈಗ ಈರುಳ್ಳಿ ಹೆಚ್ಕೊಂಡು ಒಗ್ಗರಣೆ ಹಾಕ್ಬಿಡ್ತೀನಿ. ಸ್ವಲ್ಪ ಅದನ್ನೆಲ್ಲ ತೆಗೆದಿಟ್ಕೋತೀನಿ ನೋಡಿ. ಒಗ್ಗರಣೆ ಕೂಡ ಅದರಲ್ಲೇ ಹಾಕಿಬಿಟ್ಟು ನಾನು ಅದು ತವಾ ಕೂಡ ತೊಳ್ಕೊಂಡು ಬರ್ತೀನಿ ನೋಡಿ, ಯಾಕಂದ್ರೆ ಕ್ಲೀನ್ ಮಾಡ್ಕೊಂಡು ಬರ್ತೀನಿ. ಅದರಲ್ಲೇ ನಾನು ರೊಟ್ಟಿ ಕೂಡ ಮಾಡಬೇಕಲ್ಲ, ಹಾಗಾಗಿ ಒಂದೇ ಒಂದು ಈರುಳ್ಳಿ ಕೂಡ ನಾನು ಹಾಕ್ತಾಯಿದ್ದೀನಿ. ಈಗ ಇಳಿಗೆ ಯೂಸ್ ಮಾಡ್ತೀನಿ ನೋಡಿ, ನನಗೆ ಅಷ್ಟು ಚಾಕುಲೆ ಬರೋದಿಲ್ಲ. ಮೊನ್ನೆ ಕೂಡ ನಾನು ಟ್ರೈ ಮಾಡೋಣ ಅಂಥೇಳಿ ತರಕಾರಿ ಹೆಚ್ಚಲಿಕ್ಕೆ ಹೋಗಿ ತೋರಿಸಿದ್ದೆ ಅನಿಸುತ್ತೆ ನಿಮಗೆ ನಾನು, ಬೆರಳಿ ಕೂಡ ಹಾಕ್ಕೊಂಬಿಟ್ಟಿದ್ದೆ ನಾನು. ಹಾಗಾಗಿ ಈಗ ನಾನು ಆ ದುಸ್ಸಾಹಸ ಅಂತ ಏನು ಹೇಳ್ತಾರಲ್ಲ, ಅದನ್ನು ಮಾಡೋದಿಲ್ಲ ನೋಡಿ. ಇಳಿಗಿಲೆ ನಾನು ಹೆಚ್ಕೋತೀನಂತ.